ಈ ಪ್ರಕೃತಿ ಭಗವಂತನ ಸೃಷ್ಟಿ, ಮಾನವನ ಕಲ್ಪನೆಗೂ ಮೀರಿದ ಅನೇಕ ಶಕ್ತಿಗಳ ತಾಣ ಈ ಭೂಮಿ. ನಮ್ಮ ನಿಮ್ಮೆಲ್ಲರ ಮಧ್ಯೆ ಇರೋ ಇಂಥ ಅನೇಕ ಸ್ಥಳಗಳ ಅತೀಂದ್ರಿಯ ಶಕ್ತಿಗಳ ಬಗ್ಗೆ ಚಕತಿಕರಾಗಿ ಸಂಗತಿಗಳನ್ನು ಅನಾವರಣ ಮಾಡುವುದೇ ನಿಮ್ಮ Nandi News Kannada.
ಗುರುಗಳೇ, ಈ ದೇವಸ್ಥಾನ ಎಲ್ಲಿ ವರ್ತೂರಲ್ಲಿ ಎಲ್ಲಿ ಬರ್ತದೆ ಸ್ವಲ್ಪ ಡೀಟೇಲ್ ಹೇಳಿ.
ಸರ್, ದೇವಸ್ಥಾನ ಬಂದು ವರ್ತೂರಿಂದ ಸೊರಹುಣಸೆ ಅಂತ 1 ಕಿಲೋಮೀಟರ್ ಇದೆ. ಸೊರಹುಣಸೆ ಗ್ರಾಮ ಇದು. ಸೊರಹುಣಸೆ ಗ್ರಾಮದಲ್ಲಿ ತೋಟದಲ್ಲಿ ವಿಶೇಷವಾಗಿ ಪ್ರಶಾಂತವಾದ ವಾತಾವರಣ, ಯಾವ ಟ್ರಾಫಿಕ್ ಸಮಸ್ಯೆ ಇಲ್ಲ, ನೆಮ್ಮದಿಯ ವಾತಾವರಣ, ಕಲ್ಯಾಣ ಇದೆ. ಎಂತ ಕಷ್ಟದಲ್ಲಿ ತಗೊಂಡು ಬಂದಿಲ್ಲ, 5 ನಿಮಿಷ ಕೂತ್ಕೊಂಡ್ರು ಕೂಡ ಪ್ರಶಾಂತ ನೆಮ್ಮದಿಯಿಂದ ದೇವರ ದರ್ಶನ ಮಾಡ್ಕೊಂಡು ಆ ತಮ್ಮ ಕಷ್ಟವನ್ನು ಪರಿಹಾರ ಮಾಡ್ತಾ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಆ ಕಷ್ಟ ಪರಿಹಾರ ಶೀಘ್ರವಾಗಿ ನೆರವೇರೋದು ಯಾವ ಸಂಶಯ ಇಲ್ಲ ಸರ್.
ಈಗ ಏನೇನೋ ಒಂದ್ ಕಷ್ಟ ಇರ್ತದೆ ಮನೆಯೊಳಗೆ, ಯಾವ ತರ ಬಂದು ಏನ್ ಮಾಡ್ಬೇಕು ದೀಪ ಹಚ್ಚಬೇಕು?
ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು, ಅಪ್ಪ ನನ್ನ ಕಷ್ಟ ಪರಿಹಾರ ಮಾಡ್ತಂದೆ, ನಿನ್ನ ಸೇವೆ ಮಾಡ್ತೀನಿ, ನಾನು ಒಂದು ದೀಪಾರಾಧನೆ ಮಾಡ್ತೀನಿ, ಒಂದು ಅಭಿಷೇಕ ಮಾಡ್ತೀನಿ, ನೀವು ನಿನ್ನ ಹೆಸರು ಒಂದು ಪ್ರಸಾದ ವಿನಿಯೋಗ ಮಾಡ್ತೀನಿ ತಂದೆ ಅಂತ ಹರಕೆ ಹೊತ್ಕೊಂಡು ಹೋದ್ರೆ ಅವ್ರಿಗೆ ಕಷ್ಟ ಪರಿಹಾರ ಆಗಿ ಅತಿ ಶೀಘ್ರವಾಗಿ ದೇವರು ಒಲಿತಾರೆ ಸರ್. ಅವರಿಗೆಲ್ಲ ಎಷ್ಟೋ ವಿಶೇಷವಾದ ಉದಾಹರಣೆ ಇದೆ. ಹರಕೆ ಹೊತ್ಕೊಂಡವರು ಇವತ್ತು ಹರಕೆ ಹೊತ್ಕೊಂಡು ಹೋಗ್ತಾರೆ, ಒಂದು ವಾರಕ್ಕೆ ಬಂದ್ಬಿಟ್ಟು ಸಮಯ ಬೆಳ್ಳಿ ತಟ್ಟೆ ಮಾಡ್ಕೊಡ್ತೀನಿ, ಬೆಳ್ಳಿ ಕಿರೀಟ ಮಾಡ್ತೀನಿ, ಬೆಳ್ಳಿ ಕವಚ ಮಾಡಿಸ್ಕೊಡ್ತೀನಿ ಸ್ವಾಮಿ ಅಂತ ಹೇಳಿದವರು ಇದಾರೆ, ಮಾಡ್ಕೊಟ್ಟವರು ಇದಾರೆ. ಈಗ ದೇವರ ಇಟ್ಟು ಭಕ್ತರು ಹರಕೆ ಮಾಡ್ಕೊಂಡ್ರೆ ದೇವರು ಬೆಳ್ಳಿ ಒಡವೆಲ್ಲ ಅದೇ ಆಗಿರ್ತಕ್ಕಂಥದ್ದು. ನಮಸ್ಕಾರ ಸರ್, ನನ್ನ ಹೆಸರು ಅನಂತ ಪದ್ಮನಾಭ ಅಂತ.
ಎಷ್ಟು ವರ್ಷದಿಂದ ಇದೆ? ನೀವು ಎಷ್ಟು
ಸರ್, ದೇವಸ್ಥಾನ ಪುರಾತನವಾದ ದೇವಸ್ಥಾನ, ಸಾಲಿಗ್ರಾಮ ಶಿಲೆ ಇದು. ನಾನು ನನಗಿಂತ ಮುಂಚೆ ಗುದ್ದಾಡಪ್ಪ ಪೂಜೆ ಮಾಡ್ತಾ ಇದ್ರು, ಅವರ ವಂಶ ಪಾರಂಪರ್ಯ ಮಾಡ್ತಾ ಇದ್ರು. ನಾನು ಬಂದು 10 ವರ್ಷ ಆಯ್ತು. ಇಲ್ಲಿ ತುಂಬಾ ಸಾನ್ನಿಧ್ಯ ಇದೆ ಸ್ವಾಮಿಯವರು. ಯಾವಾಗ ಪ್ರತಿ ಶಿವರಾತ್ರಿ ಕೂಡ ವಿಜೃಂಭಣೆಯ ಪೂಜೆ ಆಗುತ್ತೆ. ಪ್ರತಿ ದಿನ ಕೂಡ ನಿತ್ಯ ಪೂಜೆ ಇದೆ. ವಿಶೇಷವಾಗಿ ಸೋಮವಾರ ಕೂಡ ಬೆಳಗ್ಗೆ 6 ಗಂಟೆಗೆ ಪಂಚಾಮೃತ ಅಭಿಷೇಕ ಇದೆ, ಮಹಾಮಂಗಳಾರತಿ, ಭಕ್ತರ ಬರ್ತಾರೆ, ಪ್ರಸಾದ ವಿನಿಯೋಗ ಇದ್ದೇ ಇರುತ್ತೆ. ಸಾಯಂಕಾಲ ದೀಪಾರಾಧನೆ ಇರುತ್ತೆ. ಕಾರ್ತಿಕ್ ಮಾಸದಲ್ಲಿ ಪ್ರತಿ 5 ಸೋಮವಾರ ವಿಶೇಷ ಪೂಜೆ ನಡೆಯುತ್ತೆ. ಗ್ರಾಮಸ್ಥ ಸಹಕಾರದಿಂದ ಈ ದೇವಸ್ಥಾನದ ಯಜಮಾನರು ಇದ್ದಾರೆ, ನಮ್ಮ ಇನ್ಚಾರ್ಜ್ ಕುಮಾರ್ ಬಾಬು ಅವರೆಲ್ಲ ಇದ್ದಾರೆ. ಅವರ ಆಧ್ವರ್ಯದಲ್ಲಿ ಕಾರ್ಯಕ್ರಮದ ವಿಜೃಂಭಣೆ ನಡ್ಕೊಂಡು ಹೋಗ್ತಾ ಇದೆ. ಇವರು ನಮ್ಮ ಗ್ರಾಮಸ್ಥರು ಸರ್. ಡೈಲಿ ಪೂಜೆ ಮಾಡ್ತೀವಿ. ಬೆಳಗ್ಗೆ ನಾವು 8 ಗಂಟೆ ಪೂಜೆ ಮಾಡ್ಕೊಂಡು 8:30 9 ಗಂಟೆ ಪೂಜೆ ಮಾಡ್ಕೊಂಡು ಹೊರಟೋಗ್ತೀವಿ. ಸೋಮವಾರ ಮಾತ್ರ ಬೆಳಗ್ಗೆ 6:30ರಿಂದ 10:30 11 ಗಂಟೆವರೆಗೂ ಪ್ರತಿ ಸೋಮವಾರ ಕೂಡ ಇದ್ದೇ ಇರ್ತೀವಿ.
ನಿತ್ಯ ಪೂಜೆ ಚೆನ್ನಾಗಿ ಪೂಜೆ ನಡ್ಕೊಂಡು ಹೋಗ್ತಾ ಇದೆ. ಪೂಜೆ ಚೆನ್ನಾಗಿ ಇರೋದ್ರಿಂದ ಇದರ ಭಕ್ತ ಸಮೂಹ ಎಲ್ಲ ಹರ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ಈ ಸಾನ್ನಿಧ್ಯ ನೀವೇ ನೋಡ್ತಾ ಇದ್ದೀರಿ, ಎಷ್ಟು ಜನಸಾಗರ ಇದೆ, ಎಷ್ಟು ಮಂಜೇಶ್ವರ ಇದೆ, ಎಷ್ಟು ನೀಟಾಗಿ ನಾವು ಇಟ್ಕೊಂಡಿದೀವಿ ದೇವಸ್ಥಾನ. ದೇವರ ದರ್ಶನ ಮಾಡ್ಕೊಂಡು ಯಾವ ರೀತಿ ನಾವು ಕಲೆ, ದೇವರ ಕಲೆ ಇದೆ ಅದನ್ನ ನೋಡ್ತಾ ಇದ್ರೆ ನಮ್ಗೆ ಗೊತ್ತಾಗ್ತಾ ಇರುತ್ತೆ.
ನಮ್ಮ ಹಿರಿಯವರು, ನಮ್ಮ ತಾತ, ನಮ್ಮ ತಂದೆಯವ್ರ ಕಾಲದಿಂದ ಐತೆ ಇಲ್ಲಿ. ಇಲ್ಲಿ ಒಂಥರ ವಿಶೇಷವಾಗಿ ಒಂಥರ ಪವರ್ ಐತೆ ಇಲ್ಲಿ. ಬೇಕಾದ್ರೆ ರಾತ್ರಿ ಏಕಾಂತ ಆಗಿದ್ದಾಗ ಗೆಜ್ಜೆ ಸೌಂಡ್ ಬರುತ್ತೆ ಇಲ್ಲಿ. ಗೆಜ್ಜೆ ಸೌಂಡ್ ಬರುತ್ತೆ, ಬೇಕಾದ್ರೆ ಆಲಿಸ್ಬೋದು. ಆಮೇಲೆ ಎಲ್ಲ ಅವ್ರ ಸ್ವಾಮಿ ಹೇಳ್ದಂಗೆ ಎಲ್ಲಾನು ಶುಭ ಒಳ್ಳೆ ಕಾರ್ಯ ನಡೀತಾ ಇರ್ತವೆ ಇಲ್ಲಿ. ನಾವು ಮಕ್ಕಳಿಂದ ಇಲ್ಲಿ ನಾವು ನೋಡ್ಕೊಂಡ್ ಬರ್ತಾ ಇದೀವಿ. ಒಳ್ಳೆ ದೇವಸ್ಥಾನ ಇದು. ಇಲ್ಲಿ ಸುಮಾರು 4-5 ಹಳ್ಳಿಗಳಿಗೆ ಸೇರಿಸಿ ಎಲ್ಲ ಜನ ಇಲ್ಲಿ ಬಂದು ಹೋಗ್ತಾರೆ. ಒಳ್ಳೆ ಪವರ್ ಐತೆ ಇಲ್ಲಿ.
ವರ್ಷ ವರ್ಷನೂ
ವರ್ಷ ವರ್ಷ ಶಿವರಾತ್ರಿಗೆ ನಡೀತದೆ, ಆಮೇಲೆ ಲಕ್ಷ ದೀಪೋತ್ಸವ ನಡೀತದೆ. ಎಲ್ಲ ಕಾರ್ಯಗಳು ಸೌರಭ ಒಳ್ಳೆ ಚೆನ್ನಾಗಿ ನಡೀತವೆ ಇಲ್ಲಿ.
ಇದು ಊರ್ ಗ್ರಾಮದ ದೇವತೆನೇ ಇಲ್ಲ
ಹೌದೌದು.
ಎಷ್ಟು ವರ್ತನೆ ಮಾತ್ರನಾ?
ಇಲ್ಲ, ಸುತ್ತಮುತ್ತಲ ಗ್ರಾಮಕ್ಕೆ ಎಲ್ಲರೂ ಸೇರಿಸಿ, ವರ್ತೂರು ಅಂತ ಏನಿಲ್ಲ, ಎಲ್ಲ ಗ್ರಾಮಗಳಿಗೆ, ವರ್ತೂರು, ಮಧುವನಗರ, ಈ ಸುತ್ತಮುತ್ತ ಗ್ರಾಮಸ್ಥರಿಗೆ ಎಲ್ಲರೂ ಆ ತರ ತುಂಬಾ ಹಳೆ ಕಾಲದ ಇದು ಆ ತರ.